ಅಲ್ಲ, ಯಾರಾದರೂ ಇನ್ನು ಮುಂದೆ ಅಯೋಧ್ಯೆಗೆ ಹೋಗುವವರು ಇದ್ದರೆ ಈ ಬಗ್ಗೆ ಜಾಗರೂಕತೆ ವಹಿಸಬೇಕಿದೆ. ಕೆಲವರು ಮಾಹಿತಿ ಕೊರತೆಯಿಂದ ಬ್ರೋಕರ್ಗಳ ಮಾತು ನಿಜವೆಂದು ನಂಬಿ ರೂಮಿಗೆ ಹೋಗುವ ಮುಗ್ಧ ಜನರು ಇರ್ತಾರೆ. ಅಂತಹ ಸಂದರ್ಭಗಳಲ್ಲಿ ಈ ರೀತಿ ಪೊಲೀಸ್ ರೈಡ್ ಆದರೆ ಸುಮ್ಮನೆ ಫಜೀತಿಗೆ ಸಿಲುಕಬೇಕಾಗುತ್ತದೆ. ಅದರಿಂದ ಅಯೋಧ್ಯೆ ಅಂತಲ್ಲ, ಎಲ್ಲಾದರೂ ಸರಿ, ಪ್ರವಾಸ ಹೊರಟ ಸಂದರ್ಭಗಳಲ್ಲಿ ಬ್ರೋಕರ್ಗಳ ಮಾತು ನಿಜ ಎಂದು ನಂಬಿ ಹಿಂದೆ ಮುಂದೆ ಯೋಚನೆ ಮಾಡದೆ ರೂಮ್ ಮಾಡಬೇಡಿ. ಇಂತಹ ವಿಚಾರಗಳಲ್ಲಿ ಸೂಕ್ಷ್ಮತೆ ವಹಿಸದಿದ್ದಲ್ಲಿ ಗುರುತು ಪರಿಚಯ ಇಲ್ಲದ ಊರಿಗೆ ಹೋಗಿ ಸಂಕಷ್ಟಕ್ಕೀಡಾಗಬೇಕಾದೀತು. ಎಚ್ಚರ. ವೀಕ್ಷಕರೇ, ಅಸಪಾ ಟೈಮ್ಸ್ಗೆ ಸ್ವಾಗತ. ಉತ್ತರ ಪ್ರದೇಶದ ಅಯೋಧ್ಯೆ ರಾಮ ಮಂದಿರದ ಪರಿಸರದಲ್ಲಿ ವೇಶ್ಯಾವಾಟಿಕೆ ನಡೆಸುತ್ತಿದ್ದವರನ್ನು ಬಂಧಿಸಿದ ಫತೇಗಂಜಿ ಠಾಣೆಯ ಪೊಲೀಸರು ಶುಕ್ರವಾರ ರಾತ್ರಿ ಹನ್ನೊಂದು ಗಂಟೆಗೆ ದಾಳಿ ನಡೆಸಿದ್ದು, ಗೆಸ್ಟ್ ಹೌಸ್ ಮಾಲೀಕ ಗಣೇಶ್ ಅಗರ್ವಾಲ್ ಸೇರಿದಂತೆ ಹತ್ತೊಂಬತ್ತು ಜನರನ್ನು ಬಂಧಿಸಿದ್ದಾರೆ. ಬನ್ನಿ, ಏನಿದು ಘಟನೆ ಎಂದು ವಿವರವಾಗಿ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ವಿಡಿಯೋಗಳು ನಿಮ್ಮನ್ನು ತಲುಪಲು ಸಹಾಯವಾಗ್ತದೆ. ವೀಕ್ಷಕರೇ, ಈ ಘಟನೆ ನಡೆಯುವುದು ಅಯೋಧ್ಯೆಯಲ್ಲಿ. ಅಯೋಧ್ಯೆ ಅನ್ನೋದು ಹಿಂದೂಗಳ ಪಾಲಿನ ಪುಣ್ಯಭೂಮಿ. ಹೆಸರು ಕೇಳುವಾಗಲೇ ಕೆಲವರು ಭಕ್ತಿಯಿಂದ ಕೈ ಮುಗಿಯುವವರು ಇದ್ದಾರೆ. ಆದರೆ ಅಂತಹ ಜಾಗದಲ್ಲಿ ಮಾಡಬಾರದ ಕೆಲಸಗಳು ನಡೆಯುತ್ತದೆ ಅಂದರೆ ಸಮಾಜ ಎತ್ತ ಸಾಗುತ್ತಿದೆ. ಈ ವೇಶ್ಯಾವಾಟಿಕೆ ದಂಧೆ ನಡೆದ ಸ್ಥಳಕ್ಕೂ ಅಯೋಧ್ಯೆ ರಾಮ ಮಂದಿರಕ್ಕೂ ಕೇವಲ ಒಂದೂವರೆ ಕಿಲೋಮೀಟರ್ ಅಂತರವಿರೋದು. ಅಂದರೆ ರಾಮ ಮಂದಿರ ನಿರ್ಮಾಣದ ನಂತರ ಆ ಊರು ಟೂರಿಸ್ಟ್ ಸ್ಥಳವಾಗಿ ಮಾರ್ಪಾಡು ಹೊಂದಿದ್ದರಿಂದ ಮಂದಿರದಿಂದ ಕಿಲೋಮೀಟರ್ ಅಂತರದಲ್ಲಿ ಲಾಡ್ಜ್, ಗೆಸ್ಟ್ ಹೌಸ್ಗಳು ಕಾರ್ಯಾಚರಿಸುತ್ತದೆ. ಇವುಗಳ ಮುಖ್ಯ ಟಾರ್ಗೆಟ್ ರಾಮ ಮಂದಿರ ದರ್ಶನಕ್ಕೆ ಬರುವ ಭಕ್ತಾದಿಗಳು. ಆದರೆ ಒಂದು ವರ್ಷಗಳಿಂದ ಈಚೆಗೆ ರಾಣಿ ಸಾತಿ ಗೆಸ್ಟ್ ಹೌಸ್ನಲ್ಲಿ ಮಸಾಜ್ ಪಾರ್ಲರ್ ನಡೆಸುವ ನೆಪದಲ್ಲಿ ವೇಶ್ಯಾವಾಟಿಕೆಯನ್ನು ನಡೆಸಲಾಗುತ್ತಿತ್ತು. ಈ ಬಗ್ಗೆ ನಿಖರ ಮಾಹಿತಿಯನ್ನು ಪಡೆದ ಪೊಲೀಸರು ಐದು ತಂಡಗಳಾಗಿ ಶುಕ್ರವಾರ ರಾತ್ರಿ ಹನ್ನೊಂದು ಗಂಟೆಗೆ ದಾಳಿ ನಡೆಸಿದ್ದಾರೆ. ಆ ವೇಳೆ ವೇಶ್ಯಾವಾಟಿಕೆಯಲ್ಲಿ ತೊಡಗಿಸಿಕೊಂಡಿದ್ದ ಸುಮಾರು ಹದಿನೆಂಟಕ್ಕೂ ಹೆಚ್ಚು ಮಹಿಳೆಯರನ್ನು ವಶಕ್ಕೆ ಪಡೆಯಲಾಗಿದೆ. ಇವರಲ್ಲಿ ಬಹುತೇಕರು ಬಿಹಾರ್ ಮತ್ತು ಗೋರಖ್ಪುರ ಪ್ರದೇಶದವರು ಎಂದು ವರದಿಯಾಗಿದೆ.
पूरी फैमिली है का? पूरी फैमिली है का इधर?
ಇನ್ನು ಈ ಮಹಿಳೆಯರನ್ನು ಗೆಸ್ಟ್ ಹೌಸ್ ಒಳಗಡೆಯೇ ಇರಿಸಲಾಗುತ್ತಿತ್ತು ಅನ್ನುವ ಮಾಹಿತಿ ಲಭ್ಯವಾಗಿದೆ. ಅಂದರೆ ಮಂದಿರದ ಪರಿಸರಗಳಲ್ಲಿ ಬ್ರೋಕರ್ಗಳು ರೂಮ್ ಬೇಕಾ ಎಂದು ಕೇಳುವ ನೆಪದಲ್ಲಿ ಟೂರಿಸ್ಟ್ಗಳನ್ನು ಬಲೆಗೆ ಬೀಳಿಸಿ ಗೆಸ್ಟ್ ಹೌಸ್ಗೆ ಕರೆದುಕೊಂಡು ಹೋಗಿ ಈ ದಂಧೆ ನಡೆಸಲಾಗುತ್ತಿತ್ತು ಎಂದು ಅಂದಾಜಿಸಲಾಗಿದೆ. ಇನ್ನು ಈ ದಂಧೆಯ ಬಗ್ಗೆ ವರ್ಷಗಳಿಂದ ಈಚೆಗೆ ಗುಮಾನಿ ಇದ್ದಿದ್ದರೂ ಕೂಡ ಗೆಸ್ಟ್ ಹೌಸ್ ಮತ್ತು ಮಸಾಜ್ ಪಾರ್ಲರ್ ಹೆಸರು ಹೇಳಿ ಬಚಾವ್ ಆಗುತ್ತಿದ್ದರು. ಹೇಗಾದರೂ ಮಾಡಿ ರೆಡ್ ಹ್ಯಾಂಡ್ ಆಗಿ ಹಿಡಿಯಬೇಕೆಂದು ಪೊಲೀಸರು ಕಾದು ಕುಳಿತಿದ್ದರು. ಅದರಂತೆ ಸೆಪ್ಟೆಂಬರ್ ಹತ್ತೊಂಬತ್ತು ಶುಕ್ರವಾರ ರಾತ್ರಿ ಬಂದ ಮಾಹಿತಿಯ ಆಧಾರದ ಮೇರೆಗೆ ಐದು ತಂಡಗಳ ಯಶಸ್ವಿ ಕಾರ್ಯಾಚರಣೆಯಲ್ಲಿ ಈ ಪ್ರಕರಣವನ್ನು ಭೇದಿಸಿದ್ದು, ಗೆಸ್ಟ್ ಹೌಸ್ ಮಾಲಕ ಗಣೇಶ್ ಅಗರ್ವಾಲ್ ಸೇರಿದಂತೆ ಮೂರು ಜನ ಪುರುಷರನ್ನು ಬಂಧಿಸಲಾಗಿದೆ ಎಂದು ವರದಿ ಬಂದಿದೆ. ಈ ಬಗ್ಗೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಠಾಣೆ ಮುಖ್ಯಾಧಿಕಾರಿ ಸಿಎಸ್ಸಿಟಿ ಶೈಲೇಂದರ್ ಸಿಂಗ್, ಅಯೋಧ್ಯೆ ತುಂಬಾ ತಲೆ ಎತ್ತಿರುವ ವೇಶ್ಯಾವಾಟಿಕೆ ದಂಧೆಯನ್ನು ಸಂಪೂರ್ಣವಾಗಿ ತೊಡೆದು ಹಾಕುವ ಶಪಥವನ್ನು ತೊಟ್ಟಿರುವುದಾಗಿ ಹೇಳಿದ್ದಾರೆ. ಇನ್ನಷ್ಟು ವಿಚಾರಗಳು ಪೊಲೀಸ್ ತನಿಖೆಯ ನಂತರ ಹೊರಬರಬೇಕಿದೆ. ಆದರೆ ಪಾಪ ತೊಳೆದುಕೊಳ್ಳಲು ಹೋಗುವ ಪವಿತ್ರ ಜಾಗದಲ್ಲಿ ಪಾಪದಲ್ಲಿ ಮುಳುಗುವಂತೆ ಮಾಡುತ್ತಿದ್ದಾರೆ ಎಂದು ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಯೋಧ್ಯೆಯಂತಹ ಪವಿತ್ರ ಸ್ಥಳದಲ್ಲಿಯೂ ಕೂಡ ಈ ತರದ ದಂಧೆಗಳು, ಈ ತರದ ವೇಶ್ಯಾವಾಟಿಕೆಗಳು ನಡೆಸುತ್ತಿರುವುದು ಮನುಷ್ಯರು ಯಾವ ರೀತಿ ಅಧಾರ್ಮಿಕತೆ ಕಡೆಗೆ ಹೋಗುತ್ತಿದ್ದಾರೆ ಅನ್ನುವುದನ್ನು ಸೂಚಿಸುತ್ತಿದೆ. ಮಾತ್ರವಲ್ಲ, ಯಾರಾದರೂ ಇನ್ನು ಮುಂದೆ ಅಯೋಧ್ಯೆಗೆ ಹೋಗುವವರು ಇದ್ದರೆ ಈ ಬಗ್ಗೆ ಜಾಗರೂಕತೆ ವಹಿಸಬೇಕಿದೆ. ಕೆಲವರು ಮಾಹಿತಿ ಕೊರತೆಯಿಂದ ಬ್ರೋಕರ್ಗಳ ಮಾತು ನಿಜವೆಂದು ನಂಬಿ ರೂಮಿಗೆ ಹೋಗುವ ಮುಗ್ಧ ಜನರು ಇರ್ತಾರೆ. ಅಂತಹ ಸಂದರ್ಭಗಳಲ್ಲಿ ಈ ರೀತಿ ಪೊಲೀಸ್ ರೈಡ್ ಆದರೆ ಸುಮ್ಮನೆ ಫಜೀತಿಗೆ ಸಿಲುಕಬೇಕಾಗುತ್ತದೆ. ಅದರಿಂದ ಅಯೋಧ್ಯೆ ಅಂತಲ್ಲ, ಎಲ್ಲಾದರೂ ಸರಿ, ಪ್ರವಾಸ ಹೊರಟ ಸಂದರ್ಭಗಳಲ್ಲಿ ಬ್ರೋಕರ್ಗಳ ಮಾತು ನಿಜ ಎಂದು ನಂಬಿ ಹಿಂದೆ ಮುಂದೆ ಯೋಚನೆ ಮಾಡದೆ ರೂಮ್ ಮಾಡಬೇಡಿ. ಇಂತಹ ವಿಚಾರಗಳಲ್ಲಿ ಸೂಕ್ಷ್ಮತೆ ವಹಿಸದಿದ್ದಲ್ಲಿ ಗುರುತು ಪರಿಚಯ ಇಲ್ಲದ ಊರಿಗೆ ಹೋಗಿ ಸಂಕಷ್ಟಕ್ಕೀಡಾಗಬೇಕಾದೀತು, ಎಚ್ಚರ. ವೀಕ್ಷಕರೇ, ಇದು ಇವತ್ತಿನ Asapa Times ವಿಶೇಷ ಕಾರ್ಯಕ್ರಮ. ಇನ್ನಷ್ಟು ಮಾಹಿತಿಗಳಿಗಾಗಿ Asapa Times ಅನ್ನು ನೋಡ್ತೀರಿ. ಈ ಮಾಹಿತಿ ನಿಮಗೆ ಹೇಗೆ ಅನಿಸಿತು ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ, ಶೇರ್ ಮಾಡುವ ಮೂಲಕ ನಿಮ್ಮವರಿಗೂ ಮಾಹಿತಿಯನ್ನು ತಲುಪಿಸಿ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ಬೆಂಬಲಿಸಿ.